ವಾಹನ ಸವಾರರೇ ಎಚ್ಚರಿಕೆ, ಸ್ವಲ್ಪ ಶಿಸ್ತು ತಪ್ಪಿದರೂ ದುಬಾರಿ ದಂಡ ಖಚಿತ. ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇ ತಟ್ಟಿರೋ ಕಳಂಕವನ್ನು ತಡೆಯಲು ಕ್ರಮ ಕೈಗೊಂಡಿರುವ ಅಧಿಕಾರಿಗಳು ಸಂಚಾರಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರ್ತಿದ್ದಾರೆ. ಕನಿಷ್ಠ ಹತ್ತು ಕ್ಯಾಮೆರಾಗಳನ್ನು ಹೆದ್ದಾರಿಯ ಎರಡೂ ಬದಿಗಳಲ್ಲಿ ಅಳವಡಿಸಲಾಗಿದೆ. ಹೆಚ್ಚುವರಿಯಾಗಿ ಸ್ಪೀಡ್ ಮಾನಿಟರ್ ಗನ್ಗಳ ವಾಹನಗಳನ್ನು ನಿಯೋಜಿಸಲಾಗಿದೆ. ಸ್ವಲ್ಪ ಮಿಸುಕಾಡಿದರೂ ದಂಡ ತೆರೆಯೋದು ತಪ್ಪೋದಿಲ್ಲ. ಇದಕ್ಕೆ ಕಳೆದ ಹದಿನಾರು ದಿನಗಳಲ್ಲಿ ಸಂಚಾರಿ ನಿಯಮ ಉಲ್ಲಂಘನೆ ಸಂಬಂಧ ಹನ್ನೆರಡು ಸಾವಿರದ ನೂರ ತೊಂಬತ್ತೆರಡು ಪ್ರಕರಣಗಳನ್ನು ದಾಖಲಿಸಿರುವುದು ಸಾಕ್ಷಿ. ಇದರಲ್ಲಿ ಓವರ್ ಸ್ಪೀಡ್, ಸೀಟ್ ಬೆಲ್ಟ್ ಧರಿಸದ ಪ್ರಕರಣಗಳು ಕೂಡ ಸೇರಿವೆ. ಸೀಟ್ ಬೆಲ್ಟ್ ಧರಿಸದ ಪ್ರಕರಣಕ್ಕೆ ಐನೂರು ರೂಪಾಯಿ ಹಾಗೂ ಓವರ್ ಸ್ಪೀಡ್ಗೆ ಒಂದು ಸಾವಿರ ರೂಪಾಯಿ ದಂಡಗಳ ಲೆಕ್ಕದಲ್ಲಿ ಎಂಬತ್ತು ಲಕ್ಷಕ್ಕೂ ಹೆಚ್ಚಿನ ಹಣ ದಂಡದ ರೂಪದಲ್ಲಿ ಸಂಗ್ರಹವಾಗಿದೆ. ಸದ್ಯಕ್ಕೆ ಚಾಲ್ತಿಯಲ್ಲಿರೋ ಎರಡು ಮೂರು ಕ್ಯಾಮೆರಾಗಳಿಂದಲೇ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಸಂಚಾರ ನಿಯಮ ಉಲ್ಲಂಘನೆ ಪ್ರಕರಣ ದಾಖಲಾಗಿದೆ. ಮುಂದಿನ ದಿನಗಳಲ್ಲಿ ಎಕ್ಸ್ಪ್ರೆಸ್ ವೇಯಲ್ಲಿ ಕಾರ್ಯನಿರ್ವಹಿಸಲಿರೋ ಹತ್ತು ಎಎನ್ಪಿಆರ್ ಕ್ಯಾಮೆರಾಗಳಿಂದಾಗಿ ಪ್ರಕರಣಗಳ ಸಂಖ್ಯೆ ಇನ್ನಷ್ಟು ಹೆಚ್ಚಾಗೋ ಸಾಧ್ಯತೆಗಳಿವೆ. ಚನ್ನಪಟ್ಟಣದ ರಾಜರಾಜೇಶ್ವರಿ ಆಸ್ಪತ್ರೆ ಬಳಿ ಇರೋ ಕ್ಯಾಮೆರಾದಿಂದಲೇ ಅತಿ ಹೆಚ್ಚಿನ ಪ್ರಕರಣಗಳು ದಾಖಲಾಗಿದೆ. ಇದರ ಜೊತೆಗೆ ಎಕ್ಸ್ಪ್ರೆಸ್ ವೇನಲ್ಲಿ ಲೈನ್ ನಿಯಮವನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರಲಾಗಿದೆ. ಮೂರು ಲೈನ್ಗಳನ್ನು ಗುರುತಿಸಲಾಗಿದ್ದು, ಕ್ರಮವಾಗಿ ನೂರು, ಎಂಬತ್ತು, ಅರವತ್ತು ಕಿಲೋಮೀಟರ್ ವೇಗ ಕಾಯ್ದುಕೊಳ್ಳುವುದು ಕಡ್ಡಾಯ. ಜೊತೆಗೆ ಬೇಕಾಬಿಟ್ಟಿಯಾಗಿ ಲೈನ್ ಬದಲಿಸುವಂತೆಯೂ ಇಲ್ಲ. ನಿಗದಿತ ಜಾಗದಲ್ಲೇ ವಾಹನದ ವೇಗವನ್ನು ತಗ್ಗಿಸಿ ಇಲ್ಲವೇ ಹೆಚ್ಚಿನ ಲೈನ್ ಬದಲಿಸಬೇಕು. ಇದಕ್ಕೆ ತಪ್ಪಿದರೆ ದುಬಾರಿ ದಂಡ ಖಾತ್ರಿ. ಇನ್ನು ನೂರ ಹತ್ತೊಂಬತ್ತು ಕಿಲೋಮೀಟರ್ ಉದ್ದದ ಎಕ್ಸ್ಪ್ರೆಸ್ ವೇ ರಸ್ತೆಗೆ ಹೆದ್ದಾರಿ ಪ್ರಕಾರ ಹತ್ತು ಎಎನ್ಪಿಆರ್ ಕ್ಯಾಮೆರಾ ಅಳವಡಿಸುತ್ತಿದೆ. ಈಗಾಗಲೇ ಐದಕ್ಕೂ ಹೆಚ್ಚು ಕ್ಯಾಮೆರಾಗಳು ಕಾರ್ಯನಿರ್ವಹಿಸ್ತಾ ಇದೆ. ಮುಂದಿನ ತಿಂಗಳಿನಿಂದ ಸಂಪೂರ್ಣ ಎಲ್ಲ ಕ್ಯಾಮೆರಾಗಳು ಕಾರ್ಯನಿರ್ವಹಿಸಲಿವೆ. ಜೊತೆಗೆ ಟೋಲ್ ಪ್ಲಾಜಾದಲ್ಲಿಯೂ ಸಿಸಿಟಿವಿ ಕ್ಯಾಮೆರಾಗಳನ್ನು ಇಡಲಾಗಿದೆ. ಹೀಗಾಗಿ ಇಡೀ ರಸ್ತೆಯನ್ನ ಕುಳಿತಲ್ಲಿಯೇ ಮಾನಿಟರಿಂಗ್ ಮಾಡಬಹುದಾಗಿದೆ. ಸದ್ಯಕ್ಕೆ ಕಾರ್ಯನಿರ್ವಹಿಸ್ತಿರೋ ಎಎನ್ಪಿಆರ್ ಕ್ಯಾಮೆರಾಗಳು ಸಂಚಾರ ನಿಯಮ ಉಲ್ಲಂಘನೆಯ ವಾಹನಗಳ ಫೋಟೋ ಸೆರೆ ಹಿಡಿದು ವಾಹನದ ನಂಬರ್ ಪ್ಲೇಟ್ ಆಧರಿಸಿ ಮಾಲೀಕರಿಗೆ ದಂಡದ ನೋಟಿಸ್ ತಲುಪ್ತಾ ಇದೆ. ಇದರಲ್ಲಿ ವಾಹನದ ಫೋಟೋ, ನಂಬರ್ ಪ್ಲೇಟ್, ನಿಯಮ ಉಲ್ಲಂಘನೆಯ ಸಮಯ, ಸ್ಥಳ, ದಿನಾಂಕ ಎಲ್ಲವೂ ಕೂಡ ನಮೂದಾಗಿರಲಿದೆ. ಅಂದಹಾಗೆ ಕಡ್ಡಾಯವಾಗಿ ಏನೆಲ್ಲ ರೂಲ್ಸ್ನ ಪಾಲನೆ ಮಾಡಬೇಕು ತಿಳ್ಕೋಣ ಬನ್ನಿ. ಪ್ರತಿ ಲೈನ್ನಲ್ಲಿಯೂ ನಿಗದಿಪಡಿಸಿರೋ ಸ್ಪೀಡನ್ನು ಪಾಲನೆ ಮಾಡಬೇಕು. ಕಡ್ಡಾಯವಾಗಿ ಸೀಟ್ ಬೆಲ್ಟನ್ನು ಧರಿಸಬೇಕು. ಅಡ್ಡಾದಿಡ್ಡಿ ಲೈನ್ ಬದಲಿಸೋ ಕ್ರಮವನ್ನು ನಿಷೇಧ ಮಾಡಬೇಕು. ಎಲ್ಲೆಂದರಲ್ಲಿ ವಾಹನವನ್ನು ನಿಲ್ಲಿಸೋ ಹಾಗಿಲ್ಲ. ದ್ವಿಚಕ್ರ ವಾಹನ, ಆಟೋ ಸೇರಿದಂತೆ ನಿಷೇಧಿತ ವಾಹನಗಳನ್ನು ಎಕ್ಸ್ಪ್ರೆಸ್ ವೇನಲ್ಲಿ ಓಡಿಸುವಂತಿಲ್ಲ. ಮೊಬೈಲ್ನಲ್ಲಿ ಮಾತನಾಡುತ್ತಾ ವಾಹನವನ್ನು ಚಲಾಯಿಸುವಂತಿಲ್ಲ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.